ಮುಖ್ಯ ರಸ್ತೆ ಬದಿಗೆ ಸುರಿಯುತ್ತಿರುವ ಅಡಿಕೆ ಸಿಪ್ಪೆಯಿಂದ ವಾಹನ ಸಂಚಾರಕ್ಕೆ ತೊಂದರೆ. ಹೌದು, ತರೀಕೆರೆ ಚಿಕ್ಕಮಗಳೂರು ಮುಖ್ಯ ರಸ್ತೆಯಲ್ಲಿರುವ ದೋರನಾಳು, ಬೈರಾಪುರ ಮುಂತಾದ ಗ್ರಾಮಗಳ ಭಾಗದ ಅಡಿಕೆ ಬೆಳೆಗಾರರು ಅಡಿಕೆ ಸಂಸ್ಕರಿಸಿದ ನಂತರ ಉಳಿಯುವ ಸಿಪ್ಪೆಯನ್ನ ತಂದು ಮುಖ್ಯ ರಸ್ತೆಯ ಎರಡು ಬದಿಗಳಲ್ಲಿ ಸುರಿದು ಹೋಗ್ತಿರೋದ್ರಿಂದ ರಸ್ತೆಯಲ್ಲಿ ವಾಹನಗಳು ಸಂಚರಿಸುವ ವೇಳೆ ರಸ್ತೆಯ ಮಧ್ಯಭಾಗದವರೆಗೂ ಸಿಪ್ಪೆ ಹರಡಿಕೊಳ್ಳುತ್ತಿರುವುದರಿಂದ ಈ ವಾಹನ ಸಂಚಾರ ಮಾಡುವ ವಾಹನ ಚಾಲಕರು, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಅಡಿಕೆ ಸಿಪ್ಪೆ ಮೇಲೆ ತಮ್ಮ ವಾಹನಗಳನ್ನ ಚಲಾಯಿಸುವ ಸಂದರ್ಭದಲ್ಲಿ ಆಯ ತಪ್ಪಿ ರಸ್ತೆಗೆ ಬೀಳುತ್ತಿರುವುದರಿಂದ ಅನೇಕ ದ್ವಿಚಕ್ರ ಸವಾರರು ತಮ್ಮ ಕೈಕಾಲುಗಳನ್ನ ಮುರಿದುಕೊಂಡು ಆಸ್ಪತ್ರೆಗೆ ಸೇರುತ್ತಿದ್ದು, ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನ ಹರಿಸಿ ಅಡಿಕೆ ಸಿಪ್ಪೆ ತಂದು ರಸ್ತೆ ಬದಿಗಳಲ್ಲಿ ಸುರಿಯದಂತೆ ತಡೆಗಟ್ಟಬೇಕಾಗ್ತಿದೆ. ಕಳೆದ ಬಾರಿಯ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಗಣಪತಿ ಮೂರ್ತಿಗಳನ್ನ ತರಲೆಂದು ಲಿಂಗದಹಳ್ಳಿಯಿಂದ ತರೀಕೆರೆಗೆ ಹೋಗುತ್ತಿದ್ದ ವಾಹನದ ಅಡಿಕೆ ಸಿಪ್ಪೆಯ ಮೇಲೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಕಾರಣ ಗಣಪತಿ ತರಲೆಂದ ಹೋಗುತ್ತಿದ್ದ ಎರಡು ಮಂದಿ ಯುವಕರು ಸ್ಥಳದಲ್ಲೇ ಮರಣ ಹೊಂದಿದ್ದ ದುರ್ಘಟನೆ ನಡೆಯಲು ಕಾರಣವಾಗಿದ್ದು, ಅಡಿಕೆ ಸಿಪ್ಪೆಯನ್ನ ರಸ್ತೆ ಬದಿಗೆ ತಂದು ಹಾಕುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡೆ ಮಾತ್ರ ಇದನ್ನ ತಡೆಗಟ್ಟಬಹುದಾಗಿದೆ. ರಸ್ತೆ ಬದಿಯಲ್ಲಿ ಅಡಿಕೆ ಸಿಪ್ಪೆ ಸುರಿಯುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಆರಕ್ಷಕ ಇಲಾಖೆಗೆ ಮನವಿ ಮಾಡಿದ್ದು, ದೋರಿನಾಳು ಗ್ರಾಮ ಪಂಚಾಯಿತಿಯವರು ಈ ಬಗ್ಗೆ ಎಚ್ಚರಿಕೆ ವಹಿಸಿ ಸಿಪ್ಪೆ ಸುರಿಯುವವರ ವಿರುದ್ಧ ಮಾಹಿತಿ ನೀಡಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ ಎಂದು ನಾಗೇಂದ್ರಪ್ಪ, ಎಡಬ್ಲ್ಇ, ಲೋಕೋಪಯೋಗಿ ಇಲಾಖೆ ತರೀಕೆರೆಯವರು ತಿಳಿಸಿದರು. Pradeep H, NKS TV4 bureau report, Chikkamagaluru.